ಬೌದ್ಧಿಕ ಗಣಿತ ಪೂರ್ವ ಓದುವ ತಯಾರಿ. ಇಲ್ಲಿ ವಸ್ತುಗಳನ್ನ ಇಟ್ಟಿನಲ್ಲ, ಎಷ್ಟೊಂದು ಬಳಕೆಗಳನ್ನ ಮಾಡುತ್ತೇವೆ ನಾವು. ಇಲ್ಲಿ ಇದೇನ್ ಹೇಳ್ರಿ? ಎತ್ತಿನ ಗಾಡಿ, ಹೌದಿಲ್ಲ? ಅಂದ್ರ ನಾವು ಬಂಡಿ ಅಂತೀವಿ. ಖುಷಿ, ಇದು ಏನ್ ಹೇಳುವ? ಎತ್ತಿನ ಗಾಡಿ. ಈ ಎತ್ತಿನ ಗಾಡಿಯಲ್ಲಿ ನಾವು ಎಷ್ಟೊಂದು ಬಳಕೆ ಮಾಡ್ಕೊಂತೀವಿ. ಏನೇನ್ ಬಳಕೆ ಮಾಡ್ಕೊಂತೀವಿ ಎತ್ತಿನ ಗಾಡಿಗೆ? ಹುಲ್ ತಗೊಂಬರ್ತೀವಿ, ಮತ್ತೆ ಗೋಧಿ ಚೀಲ, ಹೊಲ್ದಾಗಿರ್ತಕ್ಕಂತ ಸಿರಿಧಾನ್ಯಗಳನ್ನ ಕಟ್ಟಿಗೆ ಹಾಕೊಂಡ್ ಬರ್ತೀವಿ. ಜೋಳ ಬೆಳೆದಿರ್ತೀವಲ್ಲ, ಜೋಳ ತರ್ತೀವಿ, ಕಣ್ಕಿ ಚೀಲ ಹಾಕೊಂಡ್ ಬರ್ತೀವಿ. ಬೀಜ ಗೊಬ್ಬರ ಬಿತ್ತ ಮುಂದ ಬೀಜ ಗೊಬ್ಬರ ಹಾಕೊಂಡ್ ಹೋಗ್ತೀವಲ್ಲ. ಮತ್ತೆ ಏನ್ ಮಾಡ್ತೀವಿ? ಹೊಲ್ದಾಗ ಈಗ ಹತ್ತಿ ಬಿಡಿಸಿರ್ತೀವಲ್ಲ, ಅವನ್ನೆಲ್ಲ ಎದ್ರಾಗ ಹಾಕೊಂಡ್ ಬರ್ತೀವಿ? ಬಂಡ್ಯಾಗ ಹಾಕೊಂಡ್ ಬರ್ತೀವಲ್ಲ. ಸರಿ, ಹಾಗಾರ ಇದೇನ್ ಹೇಳ್ರಿ? ಲಾರಿ. ಏನಿದೆ? ಲಾರಿ. ಇದನ್ನ ನಾವ್ ಎದಕ್ಕೆ ಬಳಸ್ತೀವಿ? ಮಣ್ಣ ಏರ್ಕೊಂಡ್ ಬರ್ತೀವಿ, ಮತ್ತೆ ಉಸುಗ್ ಏರ್ಕೊಂಡ್ ಬರ್ತೀವಿ, ಮತ್ತೆ ಕಟ್ಟಿಗೆ ಸಾಮಾನುಗಳನ್ನು ಏರ್ಕೊಂಡ್ ಬರ್ತೀವಿ, ಮತ್ತೆ ಕೆಬ್ಬಣ, ಆಮೇಲೆ ಇಲ್ಲಿ ಇಡ್ಲಿ ಕಲ್ಲು ಅಂತಾರಲ್ಲ, ಆ ಕಲ್ಲುಗಳನ್ನ ಏರ್ಕೊಂಡ್ ಬರ್ತೀವಿ. ದೊಡ್ಡ ದೊಡ್ಡವು ಕಲ್ಲುಗಳು ಅಲ್ಲ, ಉಸುಗು ಎಲ್ಲ ಏರ್ಕೊಂಡ್ ಬರ್ತೀವಲ್ಲ ಇದ್ರಾಗ. ಸರಿ, ಹಾಗಾದ್ರೆ ಈ ಜೆಸಿಬಿ ಅನ್ನು ನಾವು ಎದಕ್ಕಾಗಿ ಬಳಸುತ್ತೇವೆ? ಜೆಸಿಬಿ ಎದಕ್ಕೆ ಬಳಸ್ತೀವಿ? ಮಣ್ಣನ್ನು ಹೆಬ್ಬಾಕ. ಆಮೇಲೆ ಮತ್ತೆ ಗಿಡ ಗಂಟೆಗಳನ್ನ ಸ್ವಚ್ಛ ಮಾಡಾಕ ಇದನ್ನ ತಗೊಂಬಂದಿರ್ತೀವಲ್ಲ ನಾವು. ಮತ್ತೆ ಎದಕ್ ಬೇಕು ನಮ್ಮ ಜೆಸಿಬಿ? ಆಮೇಲೆ ಮರಳುಗಳನ್ನಿದ್ರ ಮರಳುಗಳನ್ನ ಎಬ್ಬಿ ಬೇರೆ ಟ್ರಾಲೆಗ, ಟ್ರ್ಯಾಕ್ಟರ್ ಟ್ರಾಲೆಗ್ ಹಾಕೋದು, ಲಾರಿ ಟ್ರಾಲೆಗ್ ಹಾಕೋದು ಮಾಡ್ತೀವಲ್ಲ, ಹೌದಾ? ಇದೇನು? ಜೀಪ್. ಏನಿದೆ? ಜೀಪ್. ಜೀಪ್ ಎದಕ್ ಬಳಸ್ತೀವಿ ನಾವು? ಪೊಲೀಸರು ಜೀಪ್ ಅಲ್ಲ, ಹೌದಿಲ್ಲ? ನಮ್ಮೂರಲ್ಲಿ ಏನಾರು ಕಳ್ಳರು ಪಳ್ಳರು ಬಂದ್ರ ಪೊಲೀಸರಿಗೆ ಫೋನ್ ಹಚ್ಚಿದ್ರ ಜೀಪ್ ಹಾಕೊಂಡ್ ಬರ್ತಾರಲ್ಲ ಇದ್ರಾಗ, ಹೌದಿಲ್ಲ? ಸರಿ, ಯಾವ ಸಾಕ್ರಿ?